ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡ್ತಾ ಇದ್ದೀರಿ ನಮ್ಮ ಲಕ್ಷ್ಮೀನಾರಾಯಣ ಭಟ್ರದು ನರ್ಸರಿ. ಒಂದು ಎಷ್ಟು ಗಿಡ ಇರ್ಬೋದು ಇಲ್ಲಿ?
ಇದು ಒಂದು 2000 ಇರ್ಬೋದು.
2000 ಗಿಡ.
ಹೌದು.
ಈಗ ಬೇಕು ಅಂತ ಹೇಳಿದ್ರೆ ಏನ್ ಬೆಲೆ ನಿಮ್ದು?
ಇದಕ್ಕೆ ಒಂದು 25 ರೂಪಾಯಿ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
25 ರೂಪಾಯಿ ಮೂಲ ಬೆಲೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ.
ಹೌದು. ಹೌದು.
ಕನಿಷ್ಠ ಬೆಲೆ ಎಷ್ಟು?
ಕನಿಷ್ಠ ಬೆಲೆ ಆ ಕಡೆ ಇದೆ, ಅದು 10 ರೂಪಾಯಿ ಕೊಟ್ಬಿಡ್ತೀವಿ.
10 ರೂಪಾಯಿ ಆದ್ರೂ ಕೊಡ್ತೀರಿ.
ಹೌದು ಹೌದು.
ಆಯ್ಕೆ ಮಾಡಿ ಬಿಟ್ಟಂತ ಗಿಡಗಳಿಗೆ 10 ರೂಪಾಯಿ.
ಹಾ ಹಾ
ನೀವು ಪೂರ್ತಿ ನಿಮ್ದೇ ಆಯ್ಕೆ ಒಳಗೆ ತಗೊಳೋದಾದ್ರೆ 25 ರೂಪಾಯಿ.
ಹೌದು.
ಇನ್ನೊಂದ್ ಸ್ವಲ್ಪ ನಿಮ್ದು ಅವ್ರದ್ದು ವ್ಯವಹಾರ ಆದ್ರೆ ಹೆಚ್ಚು ಕಮ್ಮಿ ಒಂದೆರಡು ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ.
ಹಾ ಹಾ ಹೌದು.
ಯಾವ ತರ ಸಿದ್ಧ ಮಾಡ್ತೀರಿ ನೀವಿದು?
ಯಾವ ಥರ
ಯಾವ ತರ ಸಿದ್ಧ ಮಾಡ್ತೀರಿ ಈ ನರ್ಸರಿ ಮಾಡೋಕ್ಕಿಂತ ಮುಂಚೆ ನಿಮ್ಮ ಆಯ್ಕೆ ಏನು?
ಇದನ್ನ? ನಮ್ದು ಆಯ್ಕೆ ನಾವು ಕಾನ್ಗೋಡುಗಳು ಇರ್ತದಲ್ಲ, ಅದನ್ನ ತಗೊಬರ್ತೀವಿ.
ಹಾ
ತಗೊಬಂದು ಇದಕ್ಕೆ ನಾವು ಸರ್ಕಾರಿ ಗೊಬ್ಬರ ಹಾಕೋದಿಲ್ಲ ಯಾವುದೇ ಕಾರಣಕ್ಕೂ. ಕಾನ್ಗೋಡು ತುಂಬಿ ಅದಕ್ಕೆ ಹಾಕಿರ್ತೀವಿ. ಆಮೇಲೆ ತೆಳು ಸಗಣಿ ನೀರು ಅವಾಗ ಇವಾಗ ಹೊಯ್ತಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಸರ್ಕಾರಿ ಗೊಬ್ಬರ ಗಿರ್ಕಾರಿ ಗೊಬ್ಬರ ಏನೂ ಹಾಕಲ್ಲ ನಾವು. ಆಮೇಲೆ ಗೊಬ್ಬರನೂ ಹಾಕಲ್ಲ. ಇದಕ್ಕೆ ತುಂಬದೇ ಕಾಡು ಮಣ್ಣೆ ತಗೊಂಬಂದು ಹಾಕೋದು.
ಈ ಅಡಿಕೆ ನೀವು ಆಯ್ಕೆ ಮಾಡೋದು ಬೀಜಕ್ಕೆ ನಿಮ್ದು ತೋಟದ ಮಾತ್ರನಾ ಇಲ್ಲ ಬೇರೆ ಕಡೆನೂ ಹೋಗಿ ತಗೊಂತೀರಿ?
ಹಾ, ಇಲ್ಲ, ನಮ್ದೇ ತೋಟದ್ದು. ಸಾಮಾನ್ಯ ಅಡಿಕೆ ಅರ್ಧ ಆಯುಷ್ ಹೆಚ್ಚು ಕಡಿಮೆ ಮುಗಿದಿರ್ಬೇಕು, ಒಂದು 25 ವರ್ಷ ನಾನು ಆಗಿರ್ಬೇಕು ಮರಕ್ಕೆ.
ಹೌದೌದು.
ಅಂತ ಮರದ್ದು ಮಾತ್ರ ನಾವು ಆಯ್ಕೆ ಮಾಡೋದು.
ನಮ್ಮ ಕುಮಾರಸ್ವಾಮಿ ಗೌಡ್ರು ಈ ಮಾತು ಹೇಳಿದ್ರು, ಯಾವಾಗ್ಲೂ ಅಡಿಕೆ ಆಯ್ಕೆ ಮಾಡ್ಬೇಕಾದ್ರೆ 20 ವರ್ಷದಿಂದ 40 ವರ್ಷದ ಒಳಗಿನ ಗಿಡ ಇರ್ಬೇಕು.
ಹಾ ಹೌದು. ಹಾ ಹೌದು ಹೌದು ಹೌದು.
ತೀರಾ ವಯಸ್ಸಾಗಿದ್ ಗಿಡದ್ದು ತಗೋ ಬಂದ್ಬಿಟ್ರೆ ವಯಸ್ಸಾಗಿದ್ದವರಿಗೆ ಅವರು ಬೇರೆ ಉದಾಹರಣೆ ಕೊಟ್ಟು ಹೇಳಿದ್ರು ಅವರು.
ಅದು ತರಲ್ಲ. ಹಾ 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 ಹೌದು.
ನೀವು ಅದೇ ಆಯ್ಕೆ ಮಾಡ್ತಾ ಇದ್ದೀರಿ.
ನಾವು ಹಂಗೆ ಒಂದು 20-25 ವರ್ಷದಿಂದ 30-35 ವರ್ಷದ ಒಳಗಿನ ಮರ ನೋಡ್ತೀವಿ ಸಾಮಾನ್ಯ.
ನೀವು ಈ ನಿರ್ವಹಣೆ ಯಾರ್ಯಾರು ಮಾಡ್ತಾ ಇದ್ದೀರಿ ಅದ್ರದ್ದು?
ಇದು ನಿರ್ವಹಣೆ ನಾನು, ನನ್ನ ಹೆಂಡತಿ ಅಷ್ಟೇ, ಕುಟುಂಬ.
ನಿಮ್ಮ ಕುಟುಂಬ ಎಷ್ಟು ಜನ ಇದ್ದಾರೆ ನಿಮ್ ಕುಟುಂಬದಲ್ಲಿ?
ಹಾ, ಮೂರೇ ಜನ, ಒಂದು ಮಗಳು, ನಾವು ಗಂಡ ಹೆಂಡತಿ.
ಹೌದಾ? ವೀಕ್ಷಕರ ನೋಡಿ ಇಲ್ಲಿ ವೀಕ್ಷಕರಾಗಿರ್ಬೋದು, ಕೃಷಿಕರಾಗಿರ್ಬೋದು, ಅಡಿಕೆ ಗಿಡದ ಆಸಕ್ತಿ ಯಾರ್ಯಾರಿಗಿದೆ ಮನೆ ಹಿಂದ್ಭಾಗದಲ್ಲಿ ನೆಡೋರು ನಮ್ಮ ಲಕ್ಷ್ಮೀನಾರಾಯಣ ಭಟ್ರಿಗೆ ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಕಮ್ಮಿ ದುಡ್ಡೊಳಗೂ ನಿಮಗೆ ಅಡಿಕೆ ಗಿಡ ಸಿಗತ್ತೆ. ಒಳ್ಳೆ ಪ್ರಮಾಣದ ಗಿಡ 25 ರೂಪಾಯಿ ಒಳಗೂ ಸಿಗತ್ತೆ. ಒಂದು ವೇಳೆ ನಿಮಗೆ ಬೇಕಂತ ಹೇಳಿದ್ರೆ ಈ ನರ್ಸರಿಗೆ ಸಾಗರ ತಾಲೂಕಿನ ಕುಂಟಗೋಡು ಏನಂತ ಗ್ರಾಮದಲ್ಲಿ. ಭಟ್ರೆ, ನಿಮ್ ತೋಟಕ್ಕೆ ಯಾರಾದ್ರೂ ಗಿಡ ತಗೊಳಕ್ ಬಂದ್ರೆ ಹೆಂಗ್ ಬರ್ಬೇಕು, ಎಲ್ಲಿಂದ ಬರ್ಬೇಕು?
ಹಾ, ಇದು ಸಾಗರ ಟು ಸಿಂಗಂದೂರು ರೋಡ್ ರಸ್ತೆ ನಮ್ಮೂರು.
ಹ್ಮ್ ಹ್ಮ್
ಅಲ್ಲಿಗೆ ಮೇನ್ ರೂಟಿಗೆ 5 ಕಿಲೋಮೀಟರ್ ಆಗ್ತದೆ. ಕುಂಟಗೋಡು ಅಂತ ಬೋರ್ಡ್ ಇದೆ.
ಹಾ ಹಾ
ಈ ಎಡಗಡೆ 1 ಕಿಲೋಮೀಟರ್ ಒಳಗೆ ಬಂದ್ರೆ ನಂದು ನರ್ಸರಿ ಮೇನ್ ರೂಟ್ ಪಕ್ಕದಾಗ ಇದೆ.
ನಿಮ್ ಫೋನ್ ನಂಬರ್ ಏನು?
Phone number 944 89 22 66 3.
944 89 22 66 3. ಈ ಫೋನ್ ನಂಬರಿಗೆ ನೀವು ಕರೆ ಮಾಡಿದ್ರೆ ಭಟ್ರು ಸಂಪೂರ್ಣ ವಿವರ ಕೊಡ್ತಾರೆ, ಹೇಗ್ ಬರ್ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ.
ಹಾಂ ಹಾಂ ಹಾಂ
ನಿಮಗೆ ಒಂದು ವೇಳೆ ಆಸಕ್ತಿ ಇದ್ರೆ, ತಗೋಬೇಕು ಅಂತ ಮನಸ್ಸಿದ್ರೆ ಖಂಡಿತವಾಗಿ ಇಲ್ಲಿ ಭೇಟಿ ನೀಡಿ ಅಂತ ನಾನು ನಿಮಗೆ ಮನವಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಹಾಂ ಅದೇ.
ಜೈ ಹಿಂದ್, ಜೈ ಕರ್ನಾಟಕ.